ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗೆ ಮುಷ್ಕರ ಕೈಗೊಂಡ ಗ್ರಾಮ ಆಡಳಿತ ಅಧಿಕಾರಿಗಳು. ಹುಕ್ಕೇರಿ ತಹಶೀಲ್ದಾರ್ ಕಚೇರಿ ಎದುರು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಹುಕ್ಕೇರಿ ತಾಲೂಕಾ ಘಟಕದ ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟ ಅವಧಿಗೆ ಮುಷ್ಕರ. ಹುಕ್ಕೇರಿ ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಇಂದು ಅನಿರ್ದಿಷ್ಟ ಅವಧಿಗೆ ಟೆಂಟ್ ಹಾಕಿ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಎನ್ಆರ್ ಪಾಟೀಲ್ ನೇತೃತ್ವದಲ್ಲಿ ಈ ಮುಷ್ಕರ ಕೈಗೊಂಡಿದ್ದಾರೆ. ಸಂಘದ ಜಿಲ್ಲಾಧ್ಯಕ್ಷ ಎನ್ಆರ್ ಪಾಟೀಲ್ ಮಾತನಾಡಿ, ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೇವಾ ಸೌಲಭ್ಯಗಳನ್ನು ಒದಗಿಸಲು ಮತ್ತು ಮೊಬೈಲ್ ಆ್ಯಪ್ಗಳಲ್ಲಿ ನಿರಂತರವಾಗಿ ಕೆಲಸ ಮಾಡುವಂತೆ ಹೇರಲಾಗುತ್ತಿರುವ ಒತ್ತಡವನ್ನು ನಿಲ್ಲಿಸಲು ಇಂದು ಅನಿರ್ದಿಷ್ಟ ಅವಧಿಗೆ ಸ್ಥಗಿತ ಕೆಲಸ ಕೆಲ ಸ್ಥಗಿತಗೊಳಿಸಿ ಮುಷ್ಕರ ಕೈಗೊಂಡಿದ್ದು, ಹುಕ್ಕೇರಿ ತಾಲೂಕಿನಲ್ಲಿ ಐವತ್ತಾರು ಗ್ರಾಮ ಆಡಳಿತ ಅಧಿಕಾರಿಗಳು ಇರಬೇಕು. ಆದರೆ ಈಗ ಸದ್ಯ ಇಪ್ಪತ್ತೆಂಟು ಗ್ರಾಮ ಆಡ- ಆಡಳಿತಾಧಿಕಾರಿಗಳಿದ್ದು ಕೆಲಸ ಒತ್ತಡ ಹೆಚ್ಚಿದ್ದು ಇನ್ನುಳಿದ ಗ್ರಾಮ ಆಡಳಿತ ಅಧಿಕಾರಿಗಳನ್ನು ನೇಮಿಸಿ ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಗ್ರಾಮ ಆಡಳಿತಾಧಿಕಾರಿ ಕುಮಾರ್ ರಾಥೋಡ್, ರವಿ ಹುಡದ್, ಚೌಗ್ಲಾ ಸೇರಿದಂತೆ ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಪಾಲ್ಗೊಂಡಿದ್ದರು. Ramagouda Patil, Prajarajya Kannada News, Hukkeri.
ಗೆಲ್ಲುವವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ. ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ.
ಸಾಕಷ್ಟು ಸಾರಿ ಮನವಿಯನ್ನು ಸಲ್ಲಿಸಿದ್ದೀವಿ. ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದಿಂದ ನಮ್ಮ ಸಮಸ್ಯೆಗಳ ಕುರಿತು ಮನವಿಯನ್ನು ಸಲ್ಲಿಸಿದ್ದೀವಿ. ಸರ್ಕಾರದಿಂದ ಯಾವುದೇ ರೀತಿಯ ಸ್ಪಂದನೆ ಬರದೇ ಇರೋದ್ರಿಂದ ನಾವು ಅನಿವಾರ್ಯವಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ತಕ್ಕಂಥ ರಾಜ್ಯವ್ಯಾಪಿ ನಿರ್ಧಾರವನ್ನು ಮಾಡಿದ್ದೀವಿ.
ಈ ಮುಷ್ಕರದಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದು ಗೊತ್ತದಲ್ಲ.
ನಾವು ನಾವು ಜನಸಾಮಾನ್ಯರಿಗೆ ಜನಸ್ನೇಹಿಯಾಗಿ ಇಷ್ಟು ದಿನ ನಾವು ಜನಸ್ನೇಹಿಯಾಗಿ ಕೆಲಸ ಮಾಡಿದ್ದೀವಿ. ಜನಸ್ನೇಹಿ ಕೆಲಸ ಮಾಡೋದ್ರಿಂದ ಸಾರ್ವಜನಿಕರು ಒಳ್ಳೆ ರೀತಿ ಸೇವೆಯನ್ನು ಸಲ್ಲಿಸಿದ್ದೀವಿ, ಈಗಲೂ ಸಲ್ಲಿಸ್ತಾ ಇದ್ದೀವಿ. ಆದರೆ ಸಾರ್ವಜನಿಕರ ಸೇವೆಯಲ್ಲಿ ನಮಗೆ ಮೂಲಭೂತವಾದಂಥ ಸೌಕರ್ಯಗಳಿಲ್ಲದೇ ನಾವು ಸರ್ಕಾರ ಕೆಲಸ ಮಾಡಿರಿ, ಅಧಿಕಾರಿಗಳ ಒತ್ತಡ ಹಾಕಿ ಇದನ್ನು ಮಾಡಿದ್ರೆ ನಾವು ಸಹಿತ ಮನುಷ್ಯರಿದ್ದೀವಿ, ನಮ್ಮನ್ನು ಸಹಿತ ಮನುಷ್ಯರನ್ನು ಕಾಣಿ ಅಂತೇಳಿ ಸರ್ಕಾರಕ್ಕೆ ನಾವು ಈ ಮಟ್ಟದಲ್ಲಿ ಹೇಳ್ತಾ ಇದ್ದೀವಿ.
ಈಗಾಗಲೇ ತಾವು ಮೇಲಾಧಿಕಾರಿಗಳನ್ನ ಅವರಿಗೆ ಬೇಡಿಕೆಯನ್ನು ನೀವು ಸಲ್ಲಿಸಿದಿರಿ?
ಸಲ್ಲಿಸಿದ್ದೀವಿ. ಈಗಾಗಲೇ ನಾವು ಮೇಲಾಧಿಕಾರಿಗಳಿಗೆ ಬೇಡಿಕೆಯನ್ನು ಸಲ್ಲಿಸಿದ್ದೀವಿ, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಸಲ್ಲಿಸಿದ್ದೀವಿ, ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದೀವಿ, ತಹಶೀಲ್ದಾರ್ ಅವರಿಗೆ ಸಲ್ಲಿಸಿದ್ದೀವಿ.
ತಮ್ಮ ಬೇಡಿಕೆಗಳು ಏನೇನದಾವ?
ನಮ್ಮ ಬೇಡಿಕೆಗಳೆಂದರೆ, ಮೊದಲನೇದಾಗಿ ಸರ್ಕಾರ ಹತ್ತು ಹದಿನೈದು ಆ್ಯಪ್ಗಳನ್ನ ಏಕಕಾಲಕ್ಕೆ ತಂದು ಹತ್ತು ಹದಿನೈದು ಆ್ಯಪ್ಗಳನ್ನ ಒಬ್ಬೇ ವ್ಯಕ್ತಿ ಏಕಕಾಲಕ್ಕೆ ಕೆಲಸ ಮಾಡುವಂತೆ ನಿ- ಏನು ಅಧಿಕ ಒತ್ತಡದಲ್ಲಿ ಕೆಲಸವನ್ನು ನಿರ್ವಹಿಸೋಕ್ಕೆ ಹೇಳ್ತಾ ಇದ್ದಾರೆ. ಅದು ಒಂದು. ಆಮೇಲೆ ಒಂದು ಕೆಲಸ ಕೊಟ್ಟ ನಂತರ ಇನ್ನೊಂದು ಕೆಲಸ ಕೊಡಬೇಕು. ಆಮೇಲೆ ಯಾವುದೇ ರೀತಿಯ ಮೂಲಭೂತ ಸೌಲಭ್ಯಗಳು ಇಲ್ಲದೆ ಗ್ರಾಮೀಣ ಮಟ್ಟದಲ್ಲಿ ಏನು ಆಡಳಿತ ಕಚೇರಿಗಳಿಲ್ಲ. ಗ್ರಾಮಾಡಳಿತಾಧಿಕಾರಿಗಳಂತ ಹೆಸರು ಮಾತ್ರ ಬದಲಾವಣೆ ಆಗಿದೆ, ಆದರೆ ಯಾವುದೇ ರೀತಿಯ ಕಾರ್ಯರೂಪದ ವ್ಯವಸ್ಥೆಯಲ್ಲಿ ಏನೂ ಬದಲಾವಣೆ ಆಗಿಲ್ಲ. ಇದರಿಂದ ಸಾರ್ವಜನಿಕರಿಗೆ ಗುಣಮಟ್ಟದ ಸೇವೆಯನ್ನು ಕೊಡಲಿಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಯಾಕಂದ್ರೆ ಮೂಲಭೂತವಾದ ಸೌಕರ್ಯಗಳಿದ್ದಾಗ ಮಾತ್ರ ನಾವು ಸಾರ್ವಜನಿಕರ ಅತಿ ಶೀಘ್ರವಾಗಿ ಸೇವೆಯನ್ನು ಕೊಡಬೇಕು. ನಾವು ಗ್ರಾಮೀಣ ಮಟ್ಟದಲ್ಲಿ ಪ್ರಮುಖವಾಗಿ ಸಿಗತಕ್ಕಂಥ ಅಧಿಕಾರಿಗಳು, ಸರ್ಕಾರದ ವತಿಯಿಂದ ಪ್ರಮುಖವಾಗಿ ಸಿಗತಕ್ಕಂಥ ಅಧಿಕಾರಿಗಳಂದ್ರೆ ಗ್ರಾಮ ಆಡಳಿತ ಅಧಿಕಾರಿಗಳು. ಅದರಿಂದ ಮೂಲಭೂತ ಕಚೇರಿಯನ್ನು ಕೊಟ್ಟು ಸೌಲಭ್ಯವನ್ನು ನೀಡಿ ನಾವು ಇನ್ನೂ ಉನ್ನತವಾದಂಥ ಉತ್ಕೃಷ್ಟವಾದ ಸೇವೆಯನ್ನು ಸಾರ್ವಜನಿಕರಿಗೆ ನೀಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಾವು ಕೇಳ್ಕೊಳ್ತೀವಿ.
ಈ ಕೆಲಸದ ಒತ್ತಡ ಅಂತ ಹೇಳ್ತಾ ಇದ್ದೀರಲ್ಲ, ಈಗಾಗಲೇ ನಮ್ಮ ಹುಕ್ಕೇರಿಯಲ್ಲಿ ಎಷ್ಟು ಎಷ್ಟು ಜನ ನೀವು ಆಡಳಿತಾಧಿಕಾರಿಗಳಿದ್ದೀರಿ?
ಹಾಂ, ಈಗ ನಮಗೆ ಆ್ಯಕ್ಚುಲಿ ಹುಕ್ಕೇರಿಯಲ್ಲಿ ಐವತ್ತೆಂಟು ಸಾಜಾಗಳಿದಾವೆ. ಐವತ್ತೆಂಟು ಗ್ರಾಮ ಆಡಳಿತಾಧಿಕಾರಿಗಳ ಅವಶ್ಯಕತೆ ಇದೆ ಹುಕ್ಕೇರಿ ತಾಲೂಕಲ್ಲಿ. ಆದರೆ ನಾವು ಕೆಲಸ ನಿರ್ವಹಿಸೋದು ಇಪ್ಪತ್ತೆಂಟು ಜನ ಮಾತ್ರ. ಅಂದರೆ ರಾಜ್ಯದಲ್ಲಿ ಎರಡನೇ ತಾಲೂಕು ಇದು. ರಾಜ್ಯದಲ್ಲಿ ಅತಿ ಕಡಿಮೆ ಜನ ಗ್ರಾಮ ಆಡಳಿತ ಸೇವೆ ಸಲ್ಲಿಸ್ತಕ್ಕಂಥ ತಾಲೂಕು ಯಾವುದಾದ್ರೂ ಇದ್ರೆ ಹುಕ್ಕೇರಿ ತಾಲೂಕು ಅಂತ ಹೇಳ್ತೀವಿ. ಅಂದರೆ ಐವತ್ತೆಂಟು ಜನರ ಕೆಲಸದ ಒತ್ತಡವನ್ನು ಇಪ್ಪತ್ತೆಂಟು ಜನ ಮಾತ್ರ ನೀವು ನಿಭಾಯಿಸ್ತಾ ಇದ್ದೀವಿ. ಒಬ್ಬರಿಗೆ ಮೂರರಿಂದ ನಾಲ್ಕು ನಾಲ್ಕು ಸಾಜಾಗಳಿದ್ದಾವೆ. ಒಂದು ಸಾಜಾಗಳಲ್ಲಿ ನಾಲ್ಕು ಐದು ಅಂದ್ರೆ ಒಬ್ಬರಿಗೆ ಕನಿಷ್ಠ ಅಂದರೂ ಐದರಿಂದ ಹತ್ತು ಗ್ರಾಮಗಳು ಬರ್ತಾವೆ. ಐದರಿಂದ ಹತ್ತು ಗ್ರಾಮಗಳ ಕೆಲಸ ನಿರ್ವಹಿಸೋಕೆ ಹೆಂಗೆ ಸಾಧ್ಯ ಆಗುತ್ತೆ? ಒಬ್ಬ ವ್ಯಕ್ತಿ ಎಷ್ಟು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಅದ, ಶಕ್ಯದ?
ಅಲ್ಲ, ಇದು ಈ ಸಂಬಂಧಪಟ್ಟಂತ ತಹಶೀಲ್ದಾರ್ ಮೇಡಮ್ ಅವ್ರಿಗೆ, ಡಿ ಸಿ ಅವ್ರಿಗೆ ನೀವು ಮನವಿ ಮಾಡಿದಿರಿ?
ಗಮನಕ್ಕೆ ತಂದಿದ್ದೀವಿ, ನಾವು ಸಂಘಟನೆಯಿಂದ ಗಮನಕ್ಕೆ ತಂದಿದ್ದೀವಿ. ಈಗಾಗಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಅಂತಂದ್ರೆ ಆದಷ್ಟು ಬೇಗ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗಿ ಅದು ಬೇಗ ಮುಗಿದು ಒಂದೊಂದು ಗ್ರಾಮಕ್ಕೆ ಒಬ್ಬೊಬ್ಬರು ಬಂದ್ರೆ ಅನುಕೂಲ ಆಗುತ್ತೆ. ಸಾರ್ವಜನಿಕರಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ಕೊಡ್ಲಿಕ್ಕೆ ನಮಗೆ ಅವಕಾಶ ಸಿಗ್ತದೆ.